ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಐಚರ್ ಒಂದು ಗಾಡಿ ಕಳ್ಸಿಕೊಡಲ್ಲ ಐಚರ್?
ಹೌದು, ಟೆನ್ ನೈಂಟಿ ಫೈವ್ ಅದು.
ಟೆನ್ ನೈಂಟಿ ಫೈವ್ನ ಗಾಡಿ ಇದು?
ಹಾಂ, ಥರ್ಡ್ ಓನರು.
ಎರಡು ಡಾಕ್ಯುಮೆಂಟ್ ಸರ್ ಗಾಡಿದು?
ಡಾಕ್ಯುಮೆಂಟ್ ಎಲ್ಲ ಫ್ರೆಶ್ ಇದೆ.
ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಆಪ್ಷನ್ ಕೊಡ್ತಾರೆ ಬೇಕಾದ್ರೆ.
ಲೋನ್ ಆಪ್ಷನ್ ಐತೆ?
ಹಾಂ.
ರನ್ನಿಂಗ್ ಎಷ್ಟಿದೆ ಸರ್ ಗಾಡಿ ಇದು?
ರನ್ನಿಂಗು ಒಂದೂವರೆ ಏನೋ ಅಷ್ಟೇ ಅದು.
ಒಂದೂವರೆ?
ಹಾಂ.
ಅಷ್ಟೇ ಓಡಿರೋದು?
ಅಷ್ಟೇ ಅಷ್ಟೇ ಓಡಿರೋದು ಅದು, ಜಾಸ್ತಿ ಓಡ್ತಿಲ್ಲ ಅದು. ಅದು ತೋಟದ ಮನೇಲಿ ಯೂಸ್ ಮಾಡಿರೋ ಗಾಡಿ ಅದು.
ಹಾಂ ಹಾಂ ಹಾಂ.
ಬಾಡಿ ಮೊನ್ನೆ ಹೊಸದು ಕಟ್ಸಿದ್ದಾರೆ, ಪೈಂಟ್ ಎಲ್ಲ ರೀಪೇಂಟ್ ಎಲ್ಲ ಆಗಿದೆ, ಗಾಡಿ ಚೆನ್ನಾಗಿದೆ.
ಅದೇ ಅದೇ ನೀವು ಗಾಡಿ ಥರ ಹೊಸ ಗಾಡಿ ಥರ ಐತೆ.
ಹೌದು ಹೌದು ಹೌದು.
ನೀವು ಪೇಂಟ್ ರೀಪೇಂಟ್ ಎಲ್ಲ ಮಾಡಿಸಿದ್ರಾ?
ಹಾಂ.
ನೀವು ನೀಟಾಗಿ ಐತೆ ಗಾಡಿ, ಸ್ಟಿಕ್ಕರಿಂಗು ಆಗೈತೆ.
ಹ್ಞೂ ಹ್ಞೂ.
ಸರ್, ನಂಬರ್ ಪ್ಲೇಟ್ ಏನು ಕೆ?
ಸರ್, ಆರು ಹೊಸ ಟೈರ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ನಂಬರ್ ಪ್ಲೇಟು ಹಾಕಿಲ್ಲ ಅವರು.
ಹಾಂ ಹಾಂ.
ನಂಬರ್ ಪ್ಲೇಟು ಇಲ್ಲಿ ಶಿವಮೊಗ್ಗ ಅನ್ಸುತ್ತೆ, ನೋಡ್ಬೇಕು, ಅದು ಕೇಳಬೇಕು.
ಶಿವಮೊಗ್ಗನ ಗಾಡಿ?
ಹೌದು ಹೌದು ಹೌದು. ನಂಬರ್ ಪ್ಲೇಟು ಆನ್ಲೈನಲ್ಲಿ ನೋಡಿದ್ರೆ ಸಿಗುತ್ತೆ, ನೋಡೋಣ. ನಾನು ನಂಬರ್ ಪ್ಲೇಟ್ ಒಂದು ಯಾರು ಕಸ್ಟಮರ್ ಫೋನ್ ಮಾಡಿದ್ರೆ ನಾನು ಅದು ಡೀಟೇಲ್ಸ್ ಕೊಡ್ತೀನಿ ಅವರಿಗೆ.
ಹಾಂ ಹಾಂ. Okay okay sir.
ಈಗ ಸದ್ಯಕ್ಕೆ ಅದು ನಮ್ಮ ಗ್ಯಾರೇಜಲ್ಲಿ ಅದು ಟಿಂಕರ್ ಕೆಲಸ ಆಗಿದೆ ಅದು.
ಹಾಂ ಹಾಂ ರೀಸೆಂಟ್.
ಅದು ಬಾಡಿ ಎಲ್ಲ ಹೊಸದೇ ಹೊಸದೇ ಕಟ್ಟಿರೋದು.
ಹೊಸ್ದಾಗಿ ಕಟ್ಸಿದ್ರಾ?
ಹೌದು, ಹೈಟೆಕ್ ಬಾಡಿ ಅದು.
ಹೈಟೆಕ್ ಬಾಡಿ ನೀಟಾಗಿ ಐತೆ.
ಹ್ಞೂ, ಹೌದು ಹೌದು.
ಟೈರ್ ಕಂಡೀಷನ್ ಚೆನ್ನಾಗಿದೆ ಸರ್ ಇದು?
ಹಾಂ.
ಟೈರ್ ಕಂಡೀಷನ್ ನೀಟಾಗಿದೆ?
ಟೈರ್ ಆರು ಹೊಸದು, ಇನ್ನೂ ಆರು ಹೊಸದು ಹಾಕಿ ನಿಲ್ಸಿರೋದು.
ಹ್ಞೂ ಹ್ಞೂ ಹ್ಞೂ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀವಿ ಸರ್ ಗಾಡಿ, ಮ್ಯೂಸಿಕ್ ಪ್ಲೇಯರ್ ಆಗುತ್ತೆ?
ಹಾಂ. ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕಿಲ್ಲ.
ಹ್ಞೂ, ಅದೇನು ಹಾಕ್ಸಿಲ್ಲ?
ಅದೇನೂ ಹಾಕ್ಸಿಲ್ಲ.
ಹಾಂ ಹಾಂ. ಎಷ್ಟು ಟನ್ ಪಾಸಿಂಗ್ ಇದೆ?
ಪ್ಲೇಯರ್ ಇದು ಹದಿನಾಲ್ಕು ಅಡಿ ಬರುತ್ತೆ ಬಾಡಿ.
ಹದಿನಾಲ್ಕು ಕಡೆ ಬರ್ತದೆ.
ಹಾಂ, ಹದಿನಾಲ್ಕು ಅಡಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಇದು ಮೈಲೇಜ್ ಎಷ್ಟು ಕೊಡ್ಬೋದು ಸರ್ ಇದು ಗಾಡಿ?
ಮೈಲೇಜ್ ಟೆನ್ ನೈಂಟಿ ಫೈವ್ ಆಟ ದಸ್ ಆತ. ಹಾಂ, ಏಳು ಏಳು ಬರುತ್ತಂತೆ ಸರ್.
ಹತ್ತು ಕೊಡ್ತದೆ? ಏಳು ಬರ್ತದಾ?
ಹಾಂ, ಏಳು ಏಳು ಬರುತ್ತಂತೆ ಸರ್ ಅದು.
ಏಳು ಬರ್ತದೆ.
ಹಾಂ.
ಲೊಕೇಶನ್ ಸರ್ ಗಾಡಿ ಇರೋದು?
ಲೊಕೇಶನ್ನು ಶಿವಮೊಗ್ಗ.
ಶಿವಮೊಗ್ಗ. ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಅವರು ಆರು ಇಪ್ಪತ್ತೈದು ಹೇಳ್ತಾರೆ, ತೀರಾ ನೆಗೋಷಿಯಬಲ್ ಫೈನಲ್ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ.
ಹಾಂ, ಸಿಕ್ಸ್ ಟ್ವೆಂಟಿ ಫೈವ್ ಫೈನಲ್ ಅಂತ ಹೇಳಿದ್ದಾರೆ.
ಸ್ಲೈಟ್ಲಿ.
ಹಾಂ, ಹೌದು ಹೌದು.
ಈಗ ಲೋನ್ ಆಪ್ಷನ್ ಆಗ್ತದಲ್ಲ ಗಾಡಿ ಇದು?
ಸರ್, ಅದು ಲೋನ್ ಆಪ್ಷನ್ ಕೊಡ್ಬೋದು ಸರ್.
ಲೋನ್ ಆಪ್ಷನ್ ಹೋಗ್ಬೋದಾ?
ಹೌದು ಹೌದು.
ಓಕೆ, ಅಪ್ಡೇಟ್ ಮಾಡಿ.
ಫಸ್ಟು ಕಸ್ಟಮರ್ಗಳು ಬರೋ ಮುಂಚೆ ಏನು ಮಾಡಬೇಕು ಅಂತ ಹೇಳಿದ್ರೆ, ವ್ಯವಹಾರಕ್ಕೆ ಬರೋ ಮುಂಚೆ ಸಿಬಿಲ್ ಓಕೆ ಇದೆಯಾ ನೋಡ್ಕೊಂಬರ್ಬೇಕು.
ಹಾಂ. ಹ್ಞೂ ಹಾಂ, ಅವ್ರ ಸಿಬಿಲ್ ಚೆನ್ನಾಗಿದೆ ಅಂತ.
ಸರ್, ತುಂಬ ದೂರ ದೂರದಿಂದ ಬರ್ತಾರೆ.
ಹೌದೌದು.
ಸಿಬಿಲ್ಲು ನಾನು ಅದಕ್ಕೆ ಫಸ್ಟು ಡಾಕ್ಯುಮೆಂಟ್ ಹಾಕಿದರೆ, ಡಾಕ್ಯುಮೆಂಟ್ ಹಾಕಿ ಸಿಬಿಲ್ ಎಲ್ಲ ಓಕೆ ಇದ್ದರೆ, ಈಗ ಲೋನ್ ಕೊಡೋರು ಲಕ್ಷಾಂತರ ರೂಪಾಯಿ ಲೋನ್ ಕೊಡೋರು ಅವರು, ಅವರಿಗೆ ಸಿಬಿಲ್ ಓಕೆ ಇದ್ದರೆ ಮಾತ್ರ ಕೊಡೋದು.
ಹಾಂ ಹಾಂ ಹೌದೌದು.
ಹೌದಾ?
ಹ್ಞೂ ಹ್ಞೂ
ಹಾಗಾಗಿ ಸಿಬಿಲ್ ಓಕೆ ಇದೆಯಾ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಬಂದರೆ ಒಳ್ಳೆಯದು. ಇಲ್ಲ ಅಂದರೆ ನನಗೆ ಅವ್ರು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಕಳಿಸಿ, ನಾನು ಚೆಕ್ ಮಾಡ್ತೇನೆ.
ಚೆಕ್ ಮಾಡಿಸಿ ಹೇಳ್ತೀರಾ?
ಹೌದು.
ಬಟ್ ಇವಾಗ ಸಿಬಿಲ್ ಚೆನ್ನಾಗಿದ್ರೆ ಲೋನ್ ಹಾಕ್ಸ್ಕೊಡ್ತೀರಾ ಗಾಡಿ ಇದು?
ಹೌದು ಸರ್, ಹೌದು, ಹಾಕ್ಕೊಡ್ಬೋದು.
ಆರು ಆರು ಇಪ್ಪತ್ತೈದು ಫೈನಲ್ ಅಲ್ಲ ಹೇಳ್ತಾ ಇರೋದು?
ಆರು ಇಪ್ಪತ್ತೈದು ಫೈನಲ್ ಅಂತೇಳಿ.
ಹಾಂ
ಎದುರು ಬಂದರೆ ಇನ್ನೊಂದು ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಬೋದು ಅಷ್ಟೇ ಸರ್.
ಒಂದು ಐದು ಹತ್ತು ಬಿಡ್ತೀರಾ?
ಹೌದು.
ಓಕೆ ಓಕೆ ಸರ್, ನಮ್ಮ ಕಡೆಯಿಂದ.
ಪರವಾಗಿಲ್ಲ, ಗಾಡಿ ಸೇಲ್ ಮಾಡ್ತಾನಲ್ಲ ಅವನು ಗ್ಯಾರಂಟಿ ಪರ್ಸನ್ನೇ, ಅವ್ನು ತುಂಬ ಒಳ್ಳೆಯವನೇ ಅವನು ಅವನು ಪರವಾಗಿಲ್ಲ.
ಹಾಂ ಹಾಂ ಓಕೆ ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಲೋನ್ ಮಾಡಿಸಿ ಗಾಡಿ ಕೊಡಿ ಸರ್ ಸ್ವಲ್ಪ.
ಹಾಂ. Okay okay.